ನಮಸ್ಕಾರ ಸ್ನೇಹಿತರೆ, Kannada Cricket Maga ಚಾನಲ್ಗೆ ತಮಗೆಲ್ಲ ಸ್ವಾಗತ ರೀ. ಬನ್ರಿ, ಇಲ್ಲಿ Virat Kohli ಅಲ್ಲ, ರೋಹಿತ್ ಶರ್ಮಾ ಅಲ್ಲ, ಹಾರ್ದಿಕ್ ಪಾಂಡ್ಯ ಅಲ್ಲ, Surya Kumar Yadav ಅಲ್ಲ, ದಿಲೀಪ್ ಟ್ರೋಫಿಗೆ 4 ನಾಯಕರಾಗಿ ನಮ್ಮ ಭಾರತ ತಂಡಕ್ಕೆ ಹೊಸ ಆಟಗಾರ ಸಿಕ್ಕಿದ್ದಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಮೊದಲನೇದಾಗಿ ಏನ್ ಹೇಳ್ಬೇಕಂದ್ರೆ, ಈ ದಿಲೀಪ್ ಟ್ರೋಫಿಗೆ ಯಾರ್ಯಾರು ಯಾವ ತಂಡದಲ್ಲಿ ಆಡ್ತಾರೆ, ಹಾಗೇನೆ ಯಾವ ತಂಡದಲ್ಲಿ ಇದ್ದಾರೆ ಅಂತ ಕೂಡ ಚರ್ಚೆ ಮಾಡ್ತೀವಿ. ಚರ್ಚೆ ಮಾಡೋಕ್ಕಿಂತ ಮುಂಚೆ ನೀವೇನ್ ಮಾಡ್ತೀರಾ ಅಂದ್ರೆ, ವಿಡಿಯೋ ಕೊನೆವರೆಗೂ ನೋಡ್ರಿ, ಲೈಕ್ ಕೊಡ್ರಿ, ಸಬ್ಸ್ಕ್ರೈಬ್ ಆಗ್ರಿ. ನಾವು ಇದೇ ರೀತಿ ಲೈವ್ ಆಗಿ ಅಪ್ಡೇಟ್ ತರಕ್ ಪ್ರಯತ್ನ ಮಾಡ್ತೀವಿ. ಸ್ನೇಹಿತರೆ, ಮೊದಲನೇದಾಗಿ ಎ ತಂಡದಲ್ಲಿ ಶುಭ್ಮನ್ ಗಿಲ್ ಅವರು ನಾಯಕರಾಗಿದ್ದಾರೆ. ಇವರು ಇಂಡಿಯನ್ ಟೀಮಿನ ವೈಸ್ ಕ್ಯಾಪ್ಟನ್ ಶುಭ್ಮನ್ ಗಿಲ್ ಅವರು ನಾಯಕರಾಗಿದ್ದಾರೆ. ಇವ್ರ ಜೊತೆಗೆ ಅದ್ಭುತವಾದಂತಹ ಆಟಗಾರ ಮತ್ತೆ ಮಯಾಂಕ್ ಅಗರ್ವಾಲ್ ಇದ್ದಾರೆ, ರಿಯಾನ್ ಪರಾಗ್ ಇದ್ದಾರೆ, ಹಾಗೇನೆ ಧ್ರುವ ಜುರೇಲ್ ಕೂಡ ಇದ್ದಾರೆ. ಇದರಲ್ಲಿ KL Rahul ಕೂಡ ಇದ್ದಾರೆ, ತಿಲಕ್ ವರ್ಮಾ, ಶಿವಮ್ ದುಬೆ ಕೂಡ ಸ್ಪೆಷಲ್ ಆಗಿದ್ದಾರೆ, ಹಾಗೇನೆ ತನುಷಾ ಕೋಟಿಯನ್ ಇದ್ದಾರೆ, ಹಾಗೇನೆ ಕುಲ್ದೀಪ್ ಯಾದವ್ ಕೂಡ ಆಡ್ತಾರೆ ಈ ತಂಡದಲ್ಲಿ. ಆಕಾಶ್ ದೀಪ್, ಪ್ರಸಿದ್ಧ ಕೃಷ್ಣ, ಹಾಗೇನೆ ಖಲೀಲ್ ಅಹಮದ್ ಕೂಡ ಆಡ್ತಾರೆ, ಅವೇಶ್ ಖಾನ್ ಕೂಡ ಆಡ್ತಾರೆ, ವಿದ್ವಾಂತ್ ಕಾವೇರಪ್ಪ ಕೂಡ ಈ ತಂಡದಲ್ಲಿದ್ದಾರೆ. ಹಾಗಾಗಿ ಮತ್ತೆ ಕುಮಾರ್ ಕುಶಾನ್ ನಗರ್ ಅವರು ಕೂಡ ಆಡ್ತಾರೆ, ಸಾವಂತ್ ರಾವತ್ ಕೂಡ ಆಡ್ತಾರೆ. ಈ ರೀತಿಯಾಗಿ ಒಟ್ಟಾರೆ 15 ಆಟಗಾರರು ಆಡ್ತಾರೆ ಅಂತ ಕೂಡ ಹೇಳ್ಬೋದು. ಹಾಗೇನೆ ಬಿ ತಂಡದಲ್ಲಿ ಅಭಿನವ್ ವಿಶ್ವರ್ ಅವರು ಕ್ಯಾಪ್ಟನ್ ಆಗಿದ್ದಾರೆ. ಇವ್ರ ಜೊತೆಗೆ ಜೈಸ್ವಾಲ್ ಇದ್ದಾರೆ, ಯಶಸ್ವಿ ಜೈಸ್ವಾಲ್ ಆಡ್ತಾರೆ. ಹಾಗೆ ಸರ್ಫರಾಜ್ ಖಾನ್, ಋಷಭ್ ಪಂತ್, ಮನೀಶ್ ಖಾನ್, ನಿತೀಶ್ ಕುಮಾರ್ ರೆಡ್ಡಿ ಕೂಡ ಇದ್ದಾರೆ. ಹಾಗೆ ವಾಷಿಂಗ್ಟನ್ ಸುಂದರ್ ಕೂಡ ಈ ತಂಡದಲ್ಲಿ ಆಡ್ತಾರೆ. ಹಾಗೇನೆ ರವೀಂದ್ರ ಜಡೇಜಾ ಇದ್ದಾರೆ, ಸಿರಾಜ್ ಇದ್ದಾರೆ, ಎಸ್ ದಯಾ ಇದ್ದಾರೆ, ಮುಖೇಶ್ ಕುಮಾರ್ ಇದ್ದಾರೆ, ರಾಹುಲ್ ಚಹಾರ್ ಇದ್ದಾರೆ, ಸಾಯಿ ಕಿಶೋರ್ ಅವರು ಕೂಡ ಆಡ್ತಾರೆ. ಅಂದ್ರೆ ಸಾಯಿ ಕಿಶೋರ್, ಆರ್ ಸಾಯಿ ಕಿಶೋರ್ ಇದ್ದಾರೆ, ಆರ್ ಸಾಯಿ ಕಿಶೋರ್ ಇದ್ದಾರೆ. ಹಾಗಾಗಿ ಇಲ್ಲಿ ನೋಡ್ಬೋದು ಒಟ್ಟಾರೆಯಾಗಿ ಮೋಹಿನ್ ಅವಿಸತ್ತಿ ಇದ್ದಾರೆ, ಕೊನೆಯಲ್ಲಿ ಎನ್ ಜಗದೀಶ್ ಅವರು ಕೂಡ ಆಡ್ತಾರೆ. ಈ ರೀತಿಯಾಗಿ ಒಟ್ಟಾರೆ 15 ಆಟಗಾರರು ಬಿ ತಂಡದಲ್ಲಿ ಆಡ್ತಾರೆ. ಸಿ ತಂಡದಲ್ಲಿ ಋತುರಾಜ್ ಗಾಯಕ್ವಾಡ್ ಅವರು ನಾಯಕರಾಗಿದ್ದಾರೆ, ಸಾಯಿ ಕಿಶೋರ್ ಆಡ್ತಾರೆ, ರಜತ್ ಪಾಟೀದಾರ್ ಆಡ್ತಾರೆ, ಅಭಿಷೇಕ್ ಪೊರೆಲ್ ಕೂಡ ಆಡ್ತಾರೆ. ಅಭಿಷೇಕ್ ಪೊರೆಲ್ ಅವರು ಸಖತ್ತಾಗಿ IPL ನಲ್ಲಿ T20 ಅಲ್ಲಿ ಆಡಿದ್ದಾರೆ. ಹಾಗೇನೆ Surya Kumar Yadav ಕೂಡ ಇದ್ದಾರೆ. ಸೂರ್ಯಕುಮಾರ್ ಯಾದವ್ಗೆ ಒಂದು ಕ್ಯಾಪ್ಟನ್ಸಿ ಸಿಕ್ಕಿಲ್ಲ. ಹಾಗೆ ಇಂದರ್ಜಿತ್ ಇದ್ದಾರೆ, ಹಾರ್ದಿಕ್ ಸೋಕೇನ್ ಕೂಡ ಇದ್ದಾರೆ, ಹಾಗೇನೆ ಮಾನವ್ ಸುತಾರ್ ಇದ್ದಾರೆ, ಉಮ್ರಾನ್ ಮಲಿಕ್ ಕೂಡ ಇದ್ದಾರೆ. ಅಂದ್ರೆ ವೈಶಾಖ್ ವಿಜಯ್ ಕುಮಾರ್ ಕೂಡ ಈ ತಂಡದಲ್ಲಿ ಆಡ್ತಾರೆ. ಇವರು ಕೂಡ ಕರ್ನಾಟಕದವರು. ಹಾಗೇನೆ ಅನುಶಲ್ ಹುಮಾಯೂನ್ ಕೂಡ, ಹಿಮಾಂಶು ಚೌಹಾಣ್ ಕೂಡ ಆಡ್ತಾರೆ, ಮತ್ತೆ ಮಯಾಂಕ್ ಮಾರ್ಕಂಡೆ ಕೂಡ ಆಡ್ತಾರೆ. ಕೊನೆಯಲ್ಲಿ ನೋಡ್ಬೋದು ಸಂದೀಪ್ ವಾರಿಯರ್ ಕೂಡ ಆಡ್ತಾರೆ. ಈ ರೀತಿಯಾಗಿ 15 ಆಟಗಾರರು ಈ ಸಿ ತಂಡದಲ್ಲಿ ಆಡಿದ್ರೆ, ಡಿ ತಂಡದಲ್ಲಿ ಕೂಡ ಒಂದು ಡೇಂಜರ್ ಆಟಗಾರರಿದ್ದಾರೆ. ಯಾರ್ಯಾರಪ್ಪ ಅಂದ್ರೆ ನೋಡ್ಬೋದು ಒಟ್ಟಾರೆಯಾಗಿ ಅದ್ಭುತವಾದಂತ ಆಟಗಾರ ಶ್ರೇಯಸ್ ಅಯ್ಯರ್ ಕ್ಯಾಪ್ಟನ್ ಮಾಡ್ತಾರೆ ಇದರಲ್ಲಿ. ಹಾಗೇನೆ ಅಥರ್ವ ಟೈಡ್ ಇದ್ದಾರೆ, ಎಸ್ ದುಬೆ ಇದ್ದಾರೆ, ಹಾಗೇನೆ ಅದ್ಭುತ ದೇವದತ್ ಪಡಿಕಲ್ ಇದ್ದಾರೆ, ಇಶಾನ್ ಕಿಶನ್ ಈ ತಂಡದಲ್ಲಿ ಇದ್ದಾರೆ. ಇಶಾನ್ ಕಿಶನ್ ಆಗಿ ಮತ್ತೆ ಭಾರತ ತಂಡಕ್ಕೆ ತಿರುಗುವ ಒಂದು ದೊಡ್ಡ ಅವಕಾಶ ಸಿಕ್ಕಿದೆ ಅಂತ ಕೂಡ ಹೇಳಬಹುದಾಗಿದೆ. ಹಾಗೇನೆ ಅದ್ಭುತವಾದಂತ ಆಟಗಾರರು ಹಾಗೇನೆ ರಿಕ್ಕಿ ಜಾಹಿ ಇದ್ದಾರೆ, ಹಾಗೇನೆ ಸುರೇಶ್ ಜೈನ್ ಇದ್ದಾರೆ, ಅಕ್ಷರ್ ಪಟೇಲ್ ಕೂಡ ಈ ತಂಡದಲ್ಲಿ ಆಡ್ತಾರೆ, ಅರ್ಷದೀಪ್ ಸಿಂಗ್ ಕೂಡ ಆಡ್ತಾರೆ, ಆದಿತ್ಯ ತಾರೆ ಠಾಕೂರ್ ಕೂಡ ಆಡ್ತಾರೆ, ಹರ್ಷಿತ್ ರಾಣಾ ಇದ್ದಾರೆ ಇದರಲ್ಲಿ. ಹಾಗಾಗಿ ಮತ್ತೆ ತುಷಾರ್ ದೇಶಪಾಂಡೆ ಕೂಡ ಇದ್ದಾರೆ, ಎಸ್ ಭರತ್ ಕೂಡ ಆಡ್ತಾರೆ, ಸೌರಭ್ ಕುಮಾರ್ ಕೂಡ ಆಡ್ತಾರೆ. ಈ ರೀತಿಯಾಗಿ 4 ತಂಡಗಳು ವಿಭಜನೆ ಮಾಡ್ಕೊಂಡಿದ್ದಾರೆ. ಇದರಲ್ಲಿ ಯಾರು ಗೆಲ್ತಾರೆ ಎಂಬುದು ಕೂಡ ಕಮೆಂಟ್ ಮಾಡ್ರಿ. ಯಾಕಂದ್ರೆ ಈಗ ಇವತ್ತು ರೀಸೆಂಟ್ ಆದಂತ ಬಂದ ನ್ಯೂಸ್, ನಿಮ್ಮ ಅಭಿಪ್ರಾಯದ ಪ್ರಕಾರ ಯಾವ ತಂಡದಲ್ಲಿ ಯಾರ್ಯಾರು ಇರ್ಬೇಕಾಗಿತ್ತು ಎಂಬುದು ಕೂಡ ಕಮೆಂಟ್ ಮಾಡಿ. ಇಲ್ಲಿ Virat Kohli, ರೋಹಿತ್ ಶರ್ಮಾ, ಹಾರ್ದಿಕ್ ಪಾಂಡ್ಯ ಹಾಗೇನೆ ಅದ್ಭುತವಾದಂತ ಆಟಗಾರರು ಮತ್ತೆ ತಂಡದಿಲ್ಲ. ಆರ್ ಅಶ್ವಿನ್ ಕೂಡ ಇಲ್ಲ, ಹಾಗೇನೆ ಸಂಜು ಸ್ಯಾಮ್ಸನ್ ಕಾಣ್ತಾ ಇಲ್ಲ, ಮತ್ತೆ ವೆಂಕಟೇಶ್ ಅಯ್ಯರ್ ಕೂಡ ಕಾಣ್ತಾ ಇಲ್ಲ. ಈ ರೀತಿ ದೊಡ್ಡ ದೊಡ್ಡ ಡೇಂಜರ್ ಆದಂತ ಆಟಗಾರರು ಕಾಣ್ತಾ ಇಲ್ಲ. ಇವರೆಲ್ಲ ಆಡ್ಬೇಕಾಗಿತ್ತು ಎಂಬುದು ಕೂಡ ಕಮೆಂಟ್ ಮಾಡ್ರಿ. ಸಾಧ್ಯವಾದಲ್ಲಿ ಈ ಚಾನಲ್ ತಮ್ಗೆ ಇಷ್ಟವಾದಲ್ಲಿ ಈ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ರಿ. ಧನ್ಯವಾದಗಳು.